ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಈಸಿಯಾಗಿ ಮಾಡ್ಕೊಳ್ಳೋ ಅಂಥ Gulab Jammun ಯಾವ ಥರ ಮಾಡೋದು ನೋಡೋಣ ಬನ್ನಿ. ಮೊದಲು ಜಾಮೂನ್ದು ಮಾಡಬೇಕಂದ್ರೆ ಪಾಕ ರೆಡಿ ಮಾಡ್ಕೋಬೇಕು. ಅದು ಬಿಸಿ ಆರ್ಕೋಬೇಕು. ಪಾಕ ಬಿಸಿ ಆರಿದ್ರೇ ತುಂಬ ಚೆನ್ನಾಗಿ ಬರೋದು ಜಾಮೂನು. ನಾನಿವಾಗ ನೂರೈವತ್ತು ಗ್ರಾಮ್ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಅದಕ್ಕೆ ಎಂಟುನೂರು ಗ್ರಾಮಷ್ಟು ಶುಗರ್ ಬೇಕಾಗುತ್ತೆ. ಯಾವ ಥರ ಮಾಡೋದು ನೋಡೋಣ ಪಾಕನ. ಈ ಕಪ್ಪಲ್ಲಿ ಎರಡು ಕಪ್ಪು ಶುಗರ್ ತೊಗೊಂಡಿದ್ದೀನಿ. ಎಂಟುನೂರು ಗ್ರಾಮ್ ಶುಗರ್ ತೊಗೊಂಡಿದ್ದೀನಿ. ಅಳತೆಗೋಸ್ಕರ ಈ ಕಪ್ಪನ್ನ, ಈ ಬಟ್ಲನ್ನು ಅಳತೆ ಮಾಡ್ಕೊಳ್ತಾ ಇದ್ದೀನಿ. ಎರಡು ಬಟ್ಲಾಗಿದೆ. ನೀರನ್ನು ಅದೇ ಬಟ್ ಅಳತೆಲಿ ಹಾಕೋಬೇಕು. ಎರಡು ಈ ಬಟ್ಲಲ್ಲಿ ಎರಡು ಬಟ್ಲು ಶುಗರ್ ತೊಗೊಂಡಿದ್ದೀನಿ. ಏಯ್ಟ್ ಹಂಡ್ರೆಡ್ ಗ್ರಾಮ್ ಇದೆ ಇದು. ಅದೇ ಅಳತೆಲಿ ಎರಡು ಬಟ್ಲು ನೀರು ಹಾಕೋಬೇಕು. ಈ ಥರ ಹೈ ಫ್ಲೇಮಲ್ಲೇ ಇಟ್ಕೊಂಡು ಶುಗರ್ ಕರಗಿಸ್ಕೋಬೇಕು. ನೋಡಿ ಫ್ರೆಂಡ್ಸ್, ಸಕ್ಕರೆ ಎಲ್ಲ ಕರಗಿ ಈ ಥರ ಕುದೀತಾ ಇರಬೇಕಂದ್ರೆ ಕರೆಕ್ಟಾಗಿ ಟೈಮ್ ನೋಡ್ಕೋಬೇಕು. ಐದು ನಿಮಿಷ ಕುದಿಸ್ಕೋಬೇಕು, ಕರೆಕ್ಟಾಗಿ ಪಾಕ ರೆಡಿ ಆಗುತ್ತೆ. ಸಕ್ಕರೆ ಎಲ್ಲ ಕರಗಿದೆ. ಇವಾಗ ಐದು ನಿಮಿಷ ಕುದಿಸ್ಕೋತೀನಿ ನಾನು. ಇವಾಗ ಕುದೀತಾ ಇರ್ಬೇಕಂದ್ರೆ ಒಂದು ಎರಡು ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೈ ಫ್ಲೇಮಲ್ಲೇ ಇಟ್ಕೊಂಡು ಐದು ನಿಮಿಷ ಕರೆಕ್ಟಾಗಿ ಕುದಿಸ್ಕೊಂಡಿದ್ದೀನಿ. ಈ ಥರ ಮುಟ್ಟಿದ್ರೆ ಆಯಲ್ ಮುಟ್ದಂಗೆ ಆಗಬೇಕು, ಆವಾಗ ಪಾಕ ಕರೆಕ್ಟಾಗಿ ಬಂದಿದೆ ಅಂತ. ನೋಡಿ, ಪಾಕ ನೋಡ್ತಾ ಇದ್ರೆ ಕಲರ್ ಚೇಂಜ್ ಆಗಿದೆ. ಇವಾಗ ಪಾಕ ರೆಡಿಯಾಗಿದೆ ಅಂತ. ಇದನ್ನು ಸೈಡಿಗೆ ತೆಗೆದಿಟ್ಕೊಂಡ್ಬಿಡ್ತೀನಿ. ಇವಾಗ ಇದೊಂದು ಹತ್ತು ನಿಮಿಷ ಆರ್ಕೋಬೇಕು ಪಾಕ. ಅಷ್ಟರೊಳಗೆ ಹಿಟ್ಟು ಕಲಿಸ್ಕೊಳ್ಳೋಣ, ಜಾಮೂನ್ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕ್ಕೋಬೇಕು. ಇದು ಜಾಮೂನ್ಗೆ ನೀರು ಜಾಸ್ತಿ ನೀರು ತಗೊಳ್ಳಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿಕೊಂಡು ಚೆನ್ನಾಗಿ ನಾದೋದು ಬೇಡ, ಇದು ಬೆರಳುಗಳಿಂದನೇ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀರು ಹಾಕಿ. ಈ ಥರ ಸಾಫ್ಟಾಗಿ ಕಲಿಸ್ಕೊಂಡು ಐದು ನಿಮಿಷ ನಾನು ಫ್ರೀಝರಲ್ಲಿ ಇಡ್ತೀನಿ ಇದನ್ನು ಮುಚ್ಚಿ. ನೋಡಿ, ಐದು ನಿಮಿಷ ಫ್ರೀಝರಲ್ಲಿ ಇಟ್ಟು ತಂದಿದ್ದೀನಿ. ಫ್ರೀಝರಲ್ಲಿ ಇಟ್ಟರೆ ಸಾಫ್ಟ್ ಆಗುತ್ತೆ ಹಿಟ್ಟು, ಚೆನ್ನಾಗಿ ಬರುತ್ತೆ ಜಾಮೂನು. ಇಲ್ಲ ಅಂದರೂ ಹಂಗೆ ಹೊರಗಡೆನೂ ಇಟ್ಕೋಬೋದು. ನೋಡಿ, ಈ ಥರ ಸಾಫ್ಟಾಗಿದೆ, ಅರಳಿದೆ. ನೋಡಿ, ಉಂಡೆ ಯಾವ ಅದಕ್ಕೆ ಬೇಕು ಹಿಟ್ಟನ್ನು ತಗೊಂಡು ಈ ಥರ ಸ್ವಲ್ಪ ಚೆನ್ನಾಗೆ ಫ್ರೆಶ್ ಮಾಡಿ ಕೈಯಿಂದ ನಾದ್ಕೋಬೇಕು. ಈ ಥರ ಬರುತ್ತೆ ನೈಸಾಗೆ.
ನೋಡಿ, ಇಷ್ಟು ಉಂಡೆಗಳಾಗೈತೆ. ನೋಡಿ, ಹೈ ಫ್ಲೇಮಲ್ಲೇ ಇಟ್ಕೊಂಡು ಮೀಡಿಯಮಾಗಿ ಎಣ್ಣೆ ಕಾಯಿಸ್ಕೊಂಡಿರಬೇಕು. ಇದು ಉಂಡೆಗಳು ಹಾಕಿದ ತಕ್ಷಣ ಲೋ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಕರ್ಕೋಬೇಕು ಎಣ್ಣೆ. ಇವಾಗ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ಜಾಮೂನ್ದು ಉಂಡೆ ಹಾಕಿದ್ಮೇಲೆ ಫುಲ್ಲು ಗ್ಯಾಸ್ ಫ್ಲೇಮನ್ನು ಕಮ್ಮಿ ಮಾಡಿಕೊಂಡು ಬೇಯಿಸ್ಕೋಬೇಕು. ಇಲ್ಲಾಂದರೆ ಮೇಲೆಲ್ಲ ಬ್ರೌನ್ ಕಲರ್ ಬರುತ್ತೆ, ಒಳಗೆ ಬೆಂದಿರಲ್ಲ. ಹಂಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇವಾಗ ಆಗಿದೆ, ತೆಗಿತಾ ಇದ್ದೀನಿ. ಸ್ವಲ್ಪ ಡಾರ್ಕ್ ಬ್ರೌನೇ ಬರಬೇಕು. ಹಿಂಗಿದ್ರೇ ಜಾಮೂನ್ ಪಾಕಕ್ಕೆ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ ಕಲರು. ಇವಾಗ ಇನ್ನು ಉಳ್ದಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಸಲ ಹಾಕ್ಕೊಂಡಿದ್ದೀನಿ ಇಷ್ಟು ಉಂಡೆನ. ನೋಡಿ, ಇದು ಆಗಿದೆ. ಎಣ್ಣೆ ಕಾಯಿದ ಮೇಲೆ ಜಾಮೂನ್ ಹಾಕಿದ್ರೆ ಈ ಥರ ಒಡ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಎಣ್ಣೆ ಕಾಯ್ದೇನೆ ಹಾಕ್ಬಿಟ್ರೆ ಒಡ್ಕೊಂಬಿಡುತ್ತೆ ಜಾಮೂನ್ ಉಂಡೆಗಳು. ನೋಡಿ, ಪಾಕ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದಕ್ಕೆ ಬೆಚ್ಚಗಿದೆ ಪಾಕ. ತುಂಬ ಬಿಸಿ ಇರಬಾರ್ದು, ಬೆಚ್ಚಗಿರಬೇಕು ಪಾಕ. ಇವಾಗ ಕರ್ದಿರೋ ಉಂಡೆಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಪಾಕಕ್ಕೆ. ಇವಾಗ ಉಂಡೆಗಳೆಲ್ಲ ಹಾಕ್ಕೊಂಡಿದ್ದೀನಿ ಪಾಕಕ್ಕೆ. ಒಂದು ಅರ್ಧ ಗಂಟೆ ಅದೇ ಹಂಗೆ ಮುಚ್ಚಿಡಬೇಕು. ನೋಡಿ ಫ್ರೆಂಡ್ಸ್, ಜಾಮೂನ್ ರೆಡಿ ಆಯಿತು. ಎಷ್ಟು ಕರೆಕ್ಟಾಗಿ ಬಂದೈತೆ, ಒಂದು ಒಡ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಬಂದೈತೆ. ಈ ಥರ ಒಂದು ಜಾಮೂನ್ ತಿನ್ನಬೇಕು ಅಂದರೆ ಇಷ್ಟು ಪಾಕ ಇರಬೇಕು. ಅದಕ್ಕೆ ಇಷ್ಟು ಕರೆಕ್ಟಾಗಿ ಪಾಕ ಸಾಕಾಗುತ್ತೆ.